ನಿಮ್ಮವ್ವ ವಕೀಲ್ ತೀರಲ್ಯಾಕ, ತಹಸೀಲ್ದಾರ್ ತೀರಲ್ಯಾಕ,
ಬೆಕ್ಕಾದಿರಲಾಕ,
ತಲಾಟಿ ಇರಲ್ಯಾಕ ಮನೆಗೆ ಬಂದ ಬಳಕ ನಮ್ಮ ಅಪ್ಪಗೆ ನಿಮ್ಮವ್ವ ಹೆಣತಿ ಆಗಿ. ನಮ್ಮ ಅಪ್ಪ ಏನ್ ಹೇಳ್ತಾ ನೋಡು, ಉಪ್ಪಿಟ್ಟು ಮಾಡಂದ್ರೆ ಉಪ್ಪಿಟ್ಟು ಮಾಡ್ಬೇಕು, ಶಿರಾ ಮಾಡಂದ್ರೆ ಶಿರಾ ಮಾಡ್ಬೇಕು.
ಹಾ
ಆ ಅಪ್ಪ ಏ ಮೈ ಒಂಜರ ಯಾಕ ತುರ್ಸಲ್ಕತ್ತದ ಬೆನ್ನು ತಿಕ್ಕಂದ್ರೆ ತಿಕ್ಕೇ ಬೇಕು ನಿಮ್ಮವ್ವ.
ಹೌದು, ಅಷ್ಟು ಶಕ್ತಿ
ಮೌನ ಆತ್ಮದೊಳಗೆ ಇದ್ದವ ಸೈತ್ಯ ನಮ್ಮ ಅಪ್ಪ ಅದಾನ.
ಅದಾನ
ಎಲ್ಲಿ
ಆತ್ಮದಾಗಿದ್ದವ ನಮ್ಮ
ರಾತ್ರಿಯ ಜಾಗರಣೆಗೋಸ್ಕರವಾಗಿ ಇಲ್ಲಿ ಎರಡು ಮೇಳಗಳನ್ನು ಕೂಡ್ಸ್ಯಾರ ಅಮರಣ್ಣ.
ಕೂಡ್ಸ್ಯಾರಲ್ರಿಪ್ಪ ಮ್ಯಾಳ.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ರಂಗೇರ್ಯದ.
ಹೌದು,
ನಾನು
ಸಿಕ್ಕಾಪಟ್ಟೆ ರಂಗೇರ್ಯಾದ.
ನಾನು ಹೋದ ಸಂದಿನೊಳಗೆ ಒಂದು ವಿಷಯ ಇಟ್ಟಿದ್ದೆ.
ಹೌದು ಹೌದು, ಏನ್ರಿಪ್ಪ ವಿಷಯ?
ಏನು ವಿಷಯ ಅಂತ ಕೇಳಿದ್ರ, ಜಗತ್ತಿನೊಳಗ ಶಿವ ಹೆಚ್ಚಿನವದನೋ ಏನು ಶಕ್ತಿ ಹೆಚ್ಚಿನಕ್ಕಿ ಅದಳು ಅಂದ ಕೂಡಲೇನೆ
ಹ್ಞೂ, ಏನಂದ್ರಿಪ್ಪ ಅವರು?
ಅವ್ರು ಹೇಳಿದ್ರು, ಜಗತ್ತಿನೊಳಗೆ
ಹ್ಞೂ, ಹಾ,
ಶಕ್ತಿನೇ ಹೆಚ್ಚಿನಕ್ಕಿನೇ ಅದಾಳ
ಅವನೇ ಹೆಚ್ಚಿನ ಕಾಳ ಅಂತ ಹೇಳ್ಯಾರ.
ಹೇಳ್ಯಾರ.
ಹೌದು ಹೌದು,
ಇಲ್ಲಿ ಒಂದು ಮಾತು ಬರ್ತದ,
ಏನ್ರಿಪ್ಪ ಮಾತಾ?
ಪಾರ್ವತಿ ಪರಮೇಶ್ವರ ಅಂದ್ರೆ ಶಿವ ಶಕ್ತಿ.
ಹಾ, ಶಕ್ತಿ.
ಲೋಕ ಸಂಚಾರಕ್ಕೆ ಬಂದಾಗ ಕೈಲಾಸದೊಳಗ ಗಣಪತಿ ಷಣ್ಮುಖ ಮಕ್ಕಳನ್ನ ಬಿಟ್ಟು ಬಂದಿದ್ರು ಅವರು.
ಹ್ಞೂ, ಬಂದಿದ್ರು.
ಪಾರ್ವತ ದೇವಿಗೆ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದು, ಯಾರು ಶಕ್ತಿದು
ಹೌದಪ್ಪ ಹೌದು. ಹಾ, ಶಕ್ತಿದು.
ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ತಿಳಿದುಕೊಂಡು ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹ್ಞೂ, ಮಾಡಿದ್ರು.
ಮಾಡಿದಳು ಮಾಡಿದಳು ಕರೆ ಶಕ್ತಿಗೆ ಜೀವಕಳ ತುಂಬದ ಆಗ್ಲಿಲ್ಲ.
ಹೌದು, ಆಗಲಿಲ್ಲ.
ನಮ್ಮಪ್ಪ ಶಿವ ಬಂದ.
ಬಂದ.
ಶಿವನಿಗೆ ಕೇಳ್ತಾಳ ಪಾರ್ವತ ದೇವಿ, ಯಪ್ಪ ಪತಿದೇವ, ಮಲಿ ಹಾಲಿನಿಂದ ಎರಡು ಗೊಂಬೆಗಳನ್ನು ತಯಾರು ಮಾಡಿ ನಾನು,
ಏನಂತ್ರಿ? ಹಾ, ಹಾಡಿ ನಾನು.
ಇವಕ್ಕ ಜೀವಕಳ ತುಂಬದು ಆಗಲಾಗ್ಯದ, ಇವಕ್ಕ ಜೀವಕಳ ತುಂಬು, ಇದ್ರಿಂದ ಒಂದು ಮತ ಬೆಳಿಬೇಕಾಗ್ಯದ ಅಂತ ಹೇಳಿದಳು ಪಾರ್ವತಿ ದೇವಿ.
ಹೌದು.
ಅವಾಗ ಪರಮೇಶ್ವರ ಹೇಳ್ತಾನ, ಪಾರ್ವತಿ ದೇವಿ ಇನ್ನ ಒಂದು ಗೊಂಬೆಗೆ ತಯಾರು ಮಾಡತ್ ಹೇಳ್ದ.
ಹಾ, ಏನಂತ್ರಿ? ಹೌದು ಹೌದು, ಇನ್ನೊಂದು ಗೊಂಬೆ ತಯಾರು ಮಾಡತ್ ಹೇಳ್ದ.
ಪಾರ್ವತಿ ದೇವಿ ಇನ್ನ ಒಂದು ಗೊಂಬೆಗೆ ತಯಾರು ಮಾಡಿದಳು.
ಹೌದಪ್ಪ ಹೌದು.
ಆ ಗೊಂಬೆಗೆ ಜೀವಕಳ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಎಲ್ಲಿ? ತಿಪ್ಪರಂಗಿ ಕೆರಿ ಮ್ಯಾಗ.
ಅವನೇ ತಿಪ್ಪರೇಶ್ವರ ಅರಸ.
ಹೌದು ಹೌದು.
ಇನ್ನ ಒಂದು ಗಂಡು ಗೊಂಬೆಗೆ ಒಂದು ಹೆಣ್ಣು ಗೊಂಬೆಗೆ ಜೀವಕಾಳ ತುಂಬಿ ಎಲ್ಲಿ ಬಿಟ್ರು ಅಂತ ಕೇಳಿದ್ರ ಜಾಗ್ರತಪುರ್ ಸೀಮ್ಯಾಗ ಬಿಟ್ರು.
ಹಾ ಹೌದು.
ಅವರೇ ಮುದ್ದಾಯಿ ಮುದ್ದುಗೌಡ.
ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳ್ತೀನಿ ಮೇಡಮ್ ಅವರಿಗೆ, ಶಕ್ತಿನೇ ಹೆಚ್ಚಿನ ಇದ್ಳಂದ್ರ ಅವು ಎರಡೂ ಗೊಂಬೆಗಳಿಗೆ ನಮ್ಮ ಅಪ್ಪ ಬರತ್ತನ ನಿಮ್ಮವ್ವ ಕೈಯಾಗ ಇಟ್ಟು ಇಟ್ಕೊಂಡು ಕೂತಿದ್ರು, ಜೀವಕಾಳ ತುಂಬಿ ಧರಣಿ ಮೇಲೆ ಬಿಡ್ಬೇಕಾಗಿತ್ತಲ್ಲ.
ಏನ್ರಿ ಮಾತಾ? ಹಾ ಬಿಡ್ಬೇಕಾಗಿತ್ತಲ್ಲ, ಜುಗ ತುಂಬಬೇಕಾಗಿತ್ತಲ್ಲಿ.
ಆ ನಮ್ಮಪ್ಪ ಬರತ್ತನ ನಿಮ್ಮವ್ವ ಯಾಕೆ ಕೈದಳು?
ಯಾಕ ಕಾಯ್ದಲು?
ನಿಮ್ಮವನ ಬಲ್ಯಾಕ ಜೀವಕಾಳ ತುಂಬ ತಾಕತ್ತಿಲ್ಲ.
ಅಷ್ಟು ಶಕ್ತಿ ಇಲ್ರಿ ಅವನು ಬಲ್ಯಾಕ.
ಹಾ ಕರೆ ನಿಮ್ಮವ್ವ ವಕೀಲ್ ತೀರಲ್ಯಾಕ, ತಹಸೀಲ್ದಾರ್ ತೀರಲ್ಯಾಕ,
ಹಾ ಬೆಕ್ಕಾದಿರಲಾಕ.
ತಲಾಟಿ ಇರಲ್ಯಾಕ ಮನೆಗೆ ಬಂದ ಬಳಕ ನಮ್ಮ ಅಪ್ಪಗೆ ನಿಮ್ಮವ್ವ ಹೆಣತಿ ಆಗೇಬೇಕು.
ಹೌದು
ಯಾಕ್ರಿ
ಹೌದು. ಮನ್ಯಾಗ ಬಂದು ಮತ್ತೆ ಮುಸ್ರಿ ತಿಕ್ಕಬೇಕೆ,
ತಿಕ್ಕಬೇಕೆ?
ಹಾ ಅಡಿಗೆ ಮಾಡ್ಬೇಕೆ.
ನಮ್ಮ ಅಪ್ಪ ಏನ್ ಹೇಳ್ತಾ ನೋಡು, ಉಪ್ಪಿಟ್ಟು ಮಾಡಂದ್ರೆ ಉಪ್ಪಿಟ್ಟು ಮಾಡ್ಬೇಕು, ಶಿರಾ ಮಾಡಂದ್ರೆ ಶಿರಾ ಮಾಡ್ಬೇಕು.
ಹಾ
ಆ ಅಪ್ಪ ಏ ಮೈ ಒಂಜರ ಯಾಕ ತುರ್ಸಲ್ಕತ್ತದ ಬೆನ್ನು ತಿಕ್ಕಂದ್ರೆ ತಿಕ್ಕೇಬೇಕು ನಿಮ್ಮವ್ವ.
ಹೌದು, ಅಷ್ಟು ಶಕ್ತಿ ಆದ್ರಿ ಅಪ್ಪನ ಬಲ್ಲಿ
ಯಾಕ ನಾ ತಹಸೀಲ್ದಾರ್ ತಿದ್ದೀನಿ, ವಕೀಲ್ ತಿದ್ದೀನಿ, ತಲಾಟಿ ಇದ್ದೀನಿ ಅಂದ್ರೆ ನಡೆಯಂಗಿಲ್ಲ.
ನಡೆಯೋದಿಲ್ಲ ಅಲ್ಲಿ.
ಖರೆ ನಮ್ಮ ಅಪ್ಪ ಏನ್ ಹೇಳ್ತಾನ ನಿಮ್ಮವ್ವ ಕೇಳಬೇಕಾಗ್ತದ.
ಹೌದು.
ಜಗತ್ತಿನೊಳಗೆ ನಮ್ಮ ಅಪ್ಪನೇ ಶ್ರೇಷ್ಠ ಅದಾನ.
ಅದಾನ.
ಇಲ್ಲಿ ಒಂದು ಮಾತು ಹೇಳ್ತೀನಿ ನಾನು.
ಏನು ಮಾತ?
ತಾ ಮಾಡಿದ ಹೆಣ್ಣು ಶಿವನ ತಲೆಯ ನೇರಿತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ತೊಡೆಯ ನೇರಿತು, ತಾ ಮಾಡಿದ ಹೆಣ್ಣು ವಿಷ್ಣುವಿನ ಎದೆಯ ನೇರಿತು.
ಹೌದು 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 ಹೌದು.
ನಿಮ್ಮವ್ವ ಮಾಡಿದೇನದ ಇಲ್ಲಿ?
ಏ
ನಮ್ಮ ಅಪ್ಪ ಮಾಡಿದ್ಯಾ ಅದ ಎಲ್ಲ
ಹೌದು
ಎಲ್ಲ ನಮ್ಮ ಅಪ್ಪನೇ ಮಾಡ್ಯಾನ.
ಹೌದು ಹೌದು.
ಖರೆ ನಿಮ್ಮವಂದು ಏನೂ ಇಲ್ಲ.
ಏನೂ ಇಲ್ಲ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಧಾನ ಧಾನ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ.
ಹಾ
ನಿಮ್ಮ ದಾನವನ್ನುಂಡು ಬಗಳುವ ಕುನ್ನಿಗಳನ್ನ ಏನಂಬೆ ಕಾರಣ ರಾಮನಾಥ ಅಂತೇಳಿ ಜೇಡರ ದಾಸಿಮಯ್ಯನವ್ರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಇಳೆ ಅಂದ್ರ ಭೂಮಿ, ಭೂಮಿ ಅಂದ್ರೆ ನಿಮ್ಮವ್ವ.
ಹೌದು. ನಿಮ್ಮವ್ವ
ನಿಮ್ಮವ್ಗ ತಯಾರು ಮಾಡ್ದವ ನಮ್ಮ ಅಪ್ಪ ಅದಾನ.
ನಮ್ಮ ಭಾನ.
ನಿಮ್ಮವ್ಗ ಹೊತ್ಕೊಂಡು ತಿತ್ ನಿತ್ತವ ನಮ್ಮ ಅಪ್ಪ ಅದಾನ.
ಹೌದು
ಗಾಳಿ ನಮ್ಮ ಅಪ್ಪ ತಯಾರು ಮಾಡ್ಯಾನ, ನೀರು ನಮ್ಮ ಅಪ್ಪ ತಯಾರು ಮಾಡ್ಯಾನ.
ಹೌದು ಹೌದು.
ಒಂದು ಹಣ್ಣಿನ ಒಳಗ ಸಿಹಿ ತುಂಬದವ ನಮ್ಮ ಅಪ್ಪ ಅದಾನ, ಒಂದು ಹುಣಚಿನಕಾಯಿ ಒಳಗ ಹುಳಿ ತುಂಬದವ ನಮ್ಮ ಅಪ್ಪ ಅದಾನ.
ಹಾನ ಹಾನ.
ಕಲ್ಲಿನೊಳಗಿರ್ತಕ್ಕಂಥ ಕಪ್ಪಿಗೆ ಸಹಿತ ಆಹಾರ ಕೊಟ್ಟವ ನಮ್ಮ ಅಪ್ಪ ಅದಾನ.
ಹೌದು ಹಾನ.
ಒಂದು ಹುಲ್ಲು ಕಡ್ಡಿ ಸಹಿತ ಅಳಗಾಡಬೇಕಾದ್ರೆ ನಮ್ಮ ಅಪ್ಪನ ಕಾರಣ ಇರ್ಲಾರ್ದೆ ಅಳಗಾಡಂಗಿಲ್ಲ.
ಹೌದು ಹೌದು. ನಿಮ್ಮ
ಅಣುರೇಣು ತೃಣಕಾಷ್ಟದೊಳಗ ಭಗವಂತ ತುಂಬಿ ತುಳಿಕ್ಯಾನ.
ಹೌದು ಹೌದು.
ನಿಮ್ಮವನ ಆತ್ಮದೊಳಗೆ ಇದ್ದವ ಸಹಿತ ನಮ್ಮ ಅಪ್ಪ ಅದಾನ.
ಅದಾನ.
ಎಲ್ಲಿ?
ಆತ್ಮದಾಗಿದ್ದವ ನಮ್ಮ ಅಪ್ಪ ಅದಾನ.
ನಿಮ್ಮವ್ವ ಶಕ್ತಿ ಆತ್ಮದೊಳಗೆ ಇದ್ದವ ಸಹಿತ ನಮ್ಮ ಅಪ್ಪ ಅದಾನ.
ಹೌದು.
ಜಗತ್ತಿನೊಳಗ ಅಪ್ಪ ನಾವು ಬಹಳ ಶ್ರೇಷ್ಠ ಅದಾನ.
ಅದಾನ.
ಅದು.